ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೇಳೋಕೆ ಹೊರಟಿರೋದೇನೆಂದರೆ, ಸಂತೋಷ ನಮ್ಮಲ್ಲೇ ಇದೆ ಅನ್ನೋ ಒಂದು ಟಾಪಿಕ್ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ದೇನೆ. ನಮ್ಮ ಸಂತೋಷನ ನಮ್ಮಲ್ಲೇ ಇದೆ, ಅದನ್ನು ಯಾವ ಥರ ಕಂಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೇನೆ. ಒಂದೂರಲ್ಲಿ ಒಬ್ಬ ರಾಜನಿದ್ದ. ಅವನು ಕೆಲವು ದಿನಗಳ ಹಿಂದೆ ಆತನ ಆಪ್ತ ಮಿತ್ರ ಕಾಯಿಲೆಯಿಂದ ತೀರಿಕೊಂಡಿದ್ದ. ಇದರಿಂದಾಗಿ ರಾಜ ಬಹಳ ದುಃಖಿತನಾಗಿದ್ದ. ತನ್ನ ದುಃಖ ಶಮನ ಮಾಡಲು ಆತ ತನ್ನ ಮಂತ್ರಿಯನ್ನು ಕರೆದು, ನನಗೆ ತುಂಬ ದುಃಖವಾಗಿದೆ. ನೀವು ಈ ರಾಜ್ಯದ ಮಂತ್ರಿ. ನನಗೆ ಯಾವುದೇ ರೀತಿಯ ನೋವು ಬಾಧಿಸದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ನನ್ನನ್ನು ಸಂತೋಷಪಡಿಸಿ ಎಂದು ಆಜ್ಞಾಪಿಸಿದ. ಮಂತ್ರಿ ಅಪ್ಪಣೆ ಮಹಾಸ್ವಾಮಿ ಎಂದ. ಮಂತ್ರಿ ರಾಜನನ್ನು ಸಂತೋಷವಾಗಿಡಲು ತನ್ನಿಂದ ಸಾಧ್ಯವಿರುವ ಎಲ್ಲ ಪ್ರಯತ್ನ ಮಾಡಿದ. ನೃತ್ಯ, ಸಂಗೀತ, ಹಾಸ್ಯಗೋಷ್ಠಿ, ಕವಿಗೋಷ್ಠಿ ಇತ್ಯಾದಿ ವಿಭಿನ್ನ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಿದ. ರಾಜ್ಯದ ಎಂತಹುದೇ ಕಠಿಣ ಸಮಸ್ಯೆಗಳನ್ನು ರಾಜನ ಬಳಿಗೆ ಒಯ್ಯದೆ ತಾನೇ ಪರಿಹಾರ ಸೂಚಿಸತೊಡಗಿದ. ಆದರೂ ರಾಜನಿಗೆ ದುಃಖ ಶಮನವಾಗಲಿಲ್ಲ. ಆತ ಮಂತ್ರಿಗೆ, ನನ್ನ ಮನಸ್ಸಿನ ದುಃಖ ಇನ್ನೂ ಕಡಿಮೆಯಾಗಿಲ್ಲ. ನೀವು ಪ್ರಯತ್ನದಲ್ಲಿ ಸೋತಿದ್ದೀರಿ ಎಂದ. ಆಗ ಮಂತ್ರಿ ತನಗೆ ಇನ್ನೂ ಕೆಲವು ದಿನಗಳ ಅವಕಾಶ ಕೊಡಿ ಎಂದು ಕೇಳಿಕೊಂಡ. ರಾಜ ಸರಿ ಎಂದ. ಮರುದಿನ ಮಂತ್ರಿ ರಾಜನ ಪ್ರಿಯವಾದ ತಿಂಡಿಯನ್ನು ಮಾಡಿಸಿ ತೆಗೆದುಕೊಂಡು ಬಂದ. ರಾಜ ತನ್ನ ಇಷ್ಟವಾದ ತಿಂಡಿಯನ್ನು ನೋಡಿದ. ಅದನ್ನು ತೆಗೆದುಕೊಂಡು ಸ್ವಲ್ಪವೇ ತಿಂದ. ಬಹಳ ರುಚಿಯಾಗಿತ್ತು. ಆದರೆ ವಿಪರೀತ ಗಟ್ಟಿಯಾಗಿ ಇರುವುದರಿಂದ ಹೆಚ್ಚು ತಿನ್ನಲಾಗಲಿಲ್ಲ ಎಂದ. ಒಡನೆಯೇ ಮಂತ್ರಿ ರಾಜನಿಗೆ, ನಾನು ನಿಮಗೆ ಇಷ್ಟವಾದ ತಿಂಡಿಯನ್ನು ಮಾಡಿಕೊಡಬಹುದು. ಆದರೆ ಅದನ್ನು ತಿನ್ನಿಸಲು ಸಾಧ್ಯವೇ? ನಿಮಗೆ ಬೇಕಾದರೆ ನೀವೇ ಕಷ್ಟಪಟ್ಟು ಜಗಿದು ತಿನ್ನಬೇಕಲ್ಲವೇ ಎಂದ. ಆಗ ರಾಜನು, ಹೌದು ಮಂತ್ರಿಗಳೇ, ನನಗೆ ಇಷ್ಟವಾದದ್ದನ್ನು ನೀವು ತಯಾರಿಸಿಕೊಡಬಹುದು. ಆದರೆ ಅದನ್ನು ತಿನ್ನಬೇಕಾದರೆ ನಾನೇ ಜಗಿಯಬೇಕು ಎಂದ. ಮಂತ್ರಿ ಪ್ರತಿಕ್ರಿಯಿಸಿದ, ಹಾಗೆಯೇ ನಿಮಗೆ ನಾನು ಸಂತೋಷವಾಗಿ ಇರಿಸಲು ಏನೇ ಮಾಡಿದರೂ ಅದು ಸಾಧ್ಯವಿಲ್ಲ. ಸಂತೋಷವಾಗಿ ಇರುವುದು ನಿಮ್ಮ ಕೈಯಲ್ಲೇ ಇದೆ. ಸಂತೋಷವಾಗಿ ಇರಬೇಕೆಂಬ ಭಾವನೆ ನಿಮ್ಮಲ್ಲಿ ಹುಟ್ಟದಿದ್ದರೆ ಬೇರೆಯವರಿಂದ ಅದನ್ನು ಪಡೆಯಲಾಗದು ಎಂದ. ಈಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ದುಃಖದಿಂದ ಹೊರಬರಲು ಪ್ರಯತ್ನಿಸಿ ಯಶಸ್ವಿಯಾದ. ಆ ಥರ ಮಂತ್ರಿ ಮಾಡಿದ್ದಕ್ಕೆ ತಾನೇ ಅವನಿಗೆ ಅದು ಹೌದು, ನಾನು ನನ್ನ ಮನಸ್ಸಲ್ಲೇ ಇದೆ ಅದನ್ನು ಸಂತೋಷನ, ನಾನೇ ಅದನ್ನು ಕಂಡ್ಕೋಬೇಕು ಸಂತೋಷನ ಅಂತ ಅನಿಸಿದ್ದು.
ನಾವೆಲ್ಲರೂ ಯಾವತ್ತೂ ಸಂತೋಷವಾಗಿ ಇರಲು ಇಚ್ಛಿಸುತ್ತೇವೆ. ಆದರೆ ನಾವು ಆ ಸಂತೋಷವನ್ನು ಬೇರೆಯವರಿಂದ ನಿರೀಕ್ಷಿಸಿರುತ್ತೇವೆ. ಬೇರೆಯವರು ನಮ್ಮನ್ನು ಸಂತೋಷದಿಂದ ಇಡಲು ಪ್ರಯತ್ನ ಪಟ್ಟರೂ ನಮ್ಮಲ್ಲಿ ಆ ಪ್ರಯತ್ನ ಇಲ್ಲದಿದ್ದರೆ ಪ್ರಯೋಜನವಿಲ್ಲ. ಸ್ವಾಮಿ ವಿವೇಕಾನಂದರ ಮಾತಿನಂತೆ ನಮ್ಮ ದುಃಖಗಳಿಗೆಲ್ಲ ನಾವೇ ಜವಾಬ್ದಾರರು, ಮತ್ಯಾರೂ ಅಲ್ಲ. ನಮ್ಮ ಅದೃಷ್ಟವನ್ನು, ಸಂತೋಷವನ್ನು ರೂಪಿಸಿಕೊಳ್ಳುವವರು ನಾವೇ, ಬೇರೆಯವರಿಂದ ದೊರಕಲಾರದು. ಈ ವಾಸ್ತವವನ್ನು ಅರ್ಥ ಮಾಡಿಕೊಂಡು ಜೀವನ ರೂಪಿಸಿಕೊಳ್ಳೋಣ. ದುಃಖವನ್ನು ಹಿಂದಿಕ್ಕಿ ಸಂತೋಷವನ್ನು ಬರಮಾಡಿಕೊಳ್ಳೋಣ. ಇದೇ ರೀತಿ ದುಃಖವನ್ನು ಹಿಂದಿಕ್ಕಿ ಸಂತೋಷವನ್ನು ಬರಮಾಡಿಕೊಳ್ಳೋಣ. ನಮ್ಮಲ್ಲಿ ಏನೇ ನೋವುಗಳಿದ್ದರೂ ಆ ನೋವುಗಳನ್ನು ಮರೆಸೋದು ನಾವೇ ಹೊರತು ಬೇರೆಯವರು ನಮ್ಮನ್ನು ನಗಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಆ ದುಃಖನ ಮರೆಸೋದಕ್ಕೆ ಪ್ರಯತ್ನ ಪಡ್ಬೋದು. ಆದರೆ ಅದು ನಮ್ಮಲ್ಲಿರುತ್ತೆ. ನಾವು ದುಃಖನ ಮರೆಯೋ ಅಂಥದ್ದು, ಸಂತೋಷನ ಕಂಡುಕೊಳ್ಳೋ ಅಂಥದ್ದು ನಮ್ಮಲ್ಲೇ ಇರುತ್ತದೆ. ನಾವು ಬೇರೆಯವರಿಗೆ ಅವಲಂಬಿಸಬಾರ್ದು. ನಮಗೆ ಸಂತೋಷ ತಂದುಕೊಡಿ, ನನ್ನ ನಗಿಸು, ನನಗೆ ಖುಷಿ ಕೊಡು ಅಂತ ಹೇಳ್ಬಿಟ್ಟು. ಏನೋ ಕಾಮಿಡಿ ಮಾಡಿಬಿಟ್ಟು ನಗಿಸೋ ಅಂಥವ್ರು ಬೇರೆ ಇರ್ತಾರೆ. ಆದರೆ ಮನಸ್ಸಿಂದ ಖುಷಿ ಪಡೋ ಅಂಥದ್ದನ್ನು ನಾವೇ ಕಂಡುಕೊಳ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು ನಾನು ಏನಂದರೆ, ಸಂತೋಷನ ನಾವು ಕಂಡ್ಕೋಬೇಕು. ಬೇರೆಯವರಿಗೆ ಅವಲಂಬಿಸಿ ಬೇರೆಯವ್ರ ಹತ್ರ ಹೇಳಬಾರ್ದು, ನನಗೆ ದುಃಖ ಆಗಿದೆ, ನಾನು ಸಂತೋಷ ಪಡಿಸು ಅಂತ. ಅವ್ರ ಕೈಲಾದಂಥ ಪ್ರಯತ್ನ ಅಂತೂ ಅವ್ರು ಮಾಡೇ ಮಾಡ್ತಾರೆ. ಆದರೆ ಅದನ್ನು ನಾವು ಹೇಗೆ ಸ್ವೀಕರಿಸ್ತೀವಿ, ಹೇಗೆ ತಗೋತೀವಿ, ಅದು ನಮಗೆ ಸಂತೋಷ ಕೊಡುತ್ತಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಇದೇ ಥರದ ಹೊಸ ಹೊಸ ಕತೆಗಳನ್ನು ಹೇಳ್ತಾ ಹೋಗ್ತೇನೆ. ಮನಸ್ಸಿಗೆ ಉಲ್ಲಾಸ ತರುವಂಥ ಕತೆಗಳನ್ನು ಹೇಳ್ತಾ ಹೋಗ್ತೇನೆ. ಧನ್ಯವಾದಗಳು. Thank you.